ಆಂಟಿ, ಅಂಕಲ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೌಮ್ಯ ಚೆನ್ನಾಗಿದ್ದಾರಾ?
ಹ್ಞೂ, ಚೆನ್ನಾಗಿವಿ ಕಣವ. ಅಯ್ಯೋ, ನಮ್ದೇನು ಚಂದ, ನೀವು ಚೆನ್ನಾಗಿರ್ಬೇಕು.
ಯಾಕೆ ಒಂಥರ ಇದ್ದೀರಲ್ಲ, ಏನಾಯ್ತು? ಏನು ಅಂತ ಹೇಳದವ, ಹಾಳಾದ ಮುರುವ ಅವನಿಂದ ನನ್ನ ಸೊಸೆಗೆ ನೆಮ್ಮದಿಲ್ಲ. ನನ್ನ ಸೊಸೆಯಿಂದ ಹಿಂಗೆಲ್ಲ ಬೇಜಾರು ಮಾಡ್ಕೊತಾಳಲ್ಲ ಅಂತ ನಮಗೆ ನೆಮ್ಮದಿಲ್ದಂಗೆ ಆಗದೆ. ಮನೆ ಒಳಗೆ ನೆಮ್ಮದಿನೇ ಇಲ್ಲ ಕಣ್ ಮಗ, ನಿಜವಾಗ್ಲೂ. ಹೊಂಟೋಗಳಕನವ ಪಾಪ ಮಾಡ್ಕೊಂಡು ಆಗೆಲ್ಲವ ಅಷ್ಟು ಚೆನ್ನಾಗಿದ್ರು. ಏನೋ ಮೊದಲೆಲ್ಲ ಹಂಗಾಯ್ತು ಅನ್ಕೊಂಡು ಅದಾದ್ಮೇಲೆ ಸರಿ ಆದ್ಮೇಲೆ ಗಂಡು ಬರ್ತೀವಿ ಒಂದು ಗಳಿಗೂ ಬಿಟ್ಟಿರ್ತಿದ್ದಿಲ್ಲ, ಅಷ್ಟು ಚೆನ್ನಾಗಿದ್ರು. ಹೆಂಗೋ ಅಚ್ಚುಕಟ್ಟಾಗ ಅವರಲ್ಲ. ಅಯ್ಯೋ, ನಮಗೆ ಮಾಡ್ದವ್ರು ಸಿಕ್ಕಿರೋರು ಚೆನ್ನಾಗಿರ್ಲಿ ಅಂತ ನಾವು ಆಸೆ ಮಾಡ್ತೀವಿ. ನನ್ನ ಸೊಸೆನೂ ಚೆನ್ನಾಗಿ ಅವಳಕರ, ಒಳ್ಳೆಯವಳು ಪಾಪ, ಸುಮ್ಮನೆ ಹೇಳೋದಲ್ಲ. ಈ ನನ್ನ ಮಗನಿಗೆ ಏನು ಕೇಳಿ ಬಂದಿರೋದು ಏನೋ ನನಗೆ ಗೊತ್ತಿಲ್ಲ ಕಂತಾಯಿ. ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣವ. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದ ನಿನಗೆ ಗೊತ್ತಿರೋ ಒಂದು ವಿಷಯ ಕೇಳಬೇಕಾಗಿತ್ತು, ಅದಕ್ಕೆ ಬಂದೆ ಕಣವ. ಆಂಟಿ, ಏನು ವಿಷಯ ಅದೇನು ಕೇಳಿ? ಅದಲ್ಲ ಕಣವ, ಇದು ಇವನು ಅರುಣ ಇಲ್ಲಿ ಬಂದನವ, ಅವೇನು ಕಾವ್ಯ ಅದೇ ಮಡಿಕೊಂಡಿದ್ನಲ್ಲ ನನ್ನ ಮಗ, ಅವಳು ಇಲ್ಲೇ ಇರತ್ತಾರೆ ಈ ಮನೇಲೆಯೇ. ಅದಾ ಹಾಂ ಅಜ್ಜಿ, ಇಲ್ಲೇ ಇರೋದು. ನೋಡಿ ಅಜ್ಜಿ, ನೀವು ತಿಳ್ಕೊಂಡಿರೋ ಥರ ಯಾವುದೇ ಥರ ಕೆಟ್ಟ ಸಂಬಂಧನೂ ಇಲ್ಲ. ಮೊದಲೆಲ್ಲ ಇತ್ತೇನೋ ಅದು ನನಗೆ ಗೊತ್ತಿಲ್ಲ ಸರಿಯಾಗಿ, ಸುಮ್ಮನೆ ಇರೋದು ಹೇಳ್ಬೇಕು ಅಜ್ಜಿ. ಈಗೆಲ್ಲ ಆ ಥರ ಇಲ್ಲ. ಮ ಸಂಬಂಧ ಇಲ್ಲದ್ಮೇಲೆ ಇನ್ಯಾಕವ ಬಂದು ಬಂದು ಇಲ್ಲೇ ಉಳ್ಕೊಂಡನು? ಆ ಮೂರು ದಿವಸ ಆಗದೆ ಮನೆಗೆ ಬಂದಿಲ್ಲ ಬೋದು, ಹಿಂಗೆ ಹಿಂಗೆ ಆಡ್ತೀಯಲ್ಲ ಚಂದ್ಬುಲ ಅಂತ. ಅಷ್ಟಕ್ಕೆ ಇವನು ಮನೆ ಬಿಟ್ಟು ಬಂದವನಲ್ಲ, ಹೆಂಗೆ ಮಾಡಬೇಕು ಮಗ, ಹೆಂಗೆ ಮಾಡ್ಬೇಕು ಹೇಳು ನೀನೇ. ಆಂಟಿ, ಹೇಗೆ ಹೇಳ್ಬೇಕು ಗೊತ್ತಾಗ್ತಾಯಿಲ್ಲ ಆಂಟಿ, ಹೇಳ್ದೋದ್ರು ವಿಧಿಲ್ಲ, ಹೇಳೋಂಥ ಪರಿಸ್ಥಿತಿಗೆ ಆಗಿದೆ ಈಗ. ನಿಜ ಹೇಳಬೇಕು ಅಂದರೆ ಆ ಕಾವ್ಯನಿಗೆ ತುಂಬ ಸೀರಿಯಸ್ ಆಗಿದೆ, ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದಾಳೆ. ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದಾಳು ಯಾಕವ? ಅವಳಿಗೆ ಬ್ರೈನ್ ಟ್ಯೂಮರ್ ಆಗಿದೆ ಅಜ್ಜಿ. ಬ್ರೈನ್ ಟ್ಯೂಮರ್ ಆಗಿ ಅವಳಿಗೆ ತುಂಬ ಸ್ಥಿತಿ ತುಂಬ ಕ್ರಿಟಿಕಲ್ ಆಗಿದೆ ಅವಳಿಗೆ. ಹಾಂ, ಹುಷಾರಿಲ್ವಾ? ಅವ್ರ ಹಸ್ಬೆಂಡು ಅವಳು ದೂರ ಆದ್ರು ಒಂದು ವರ್ಷದಲ್ಲಿ. ಅದಾದಮೇಲೆ ಅವರು ಆಕ್ಸಿಡೆಂಟಲ್ಲಿ ಅವ್ರ ಹಸ್ಬೆಂಡ್ ತೀರೋದ್ರು. ಅದೇ ಟೆನ್ಷನಲ್ಲಿ ಇದ್ಲು. ಮತ್ತು ಬಂದು ನಮ್ಮ ಆಫೀಸ್ಗೂ ಡಾಕ್ಟರ್ ನಮ್ಮ ಆಫೀಸ್ ಬಾಸ್ ಹತ್ರ ಮಾತಾಡಿ ಎಲ್ಲ ಬಂದು ಮತ್ತೆ ಕೆಲಸಕ್ಕೆ ಸೇರ್ಕೊಂಡ್ಲು. ಏನೋ ಕೆಲಸ ಮಾಡ್ಕೊಂಡು ಅವಳ ಪಾಡ್ಗೆ ಅವಳಿದ್ಲು. ಅರುಣ್ ಸುದ್ದಿಗಾಗಲಿ ಇಲ್ಲ ಅರುಣ್ ಇವಳು ಸುದ್ದಿಗಾಗಲಿ ಯಾರೂ ಹೋಗ್ತಿರ್ಲಿಲ್ಲ, ಅವ್ರ ಪಾಡ್ಗೆ ಅವರಿದ್ದರು. ನಾನು ಹೇಗೋ ಈಗಲೂ ಒಳ್ಳೆ ಬುದ್ಧಿ ಕಲ್ತಿದ್ದಾಳೆ ಅಂದ್ಬಿಟ್ಟು ನನ್ನ ಫ್ರೆಂಡ್ ಅನ್ಕೊಂಡು ನಾನು ಇರ್ಸ್ಕೊಂಡಿದ್ದೆ. ಆದರೆ ಒಂದಿನ ಇದ್ದಕ್ಕಿದ್ದಂಗೆ ತಲೆ ಸುತ್ತು ತಲೆ ಸುತ್ತು ಅಂತ ಅವಾಗವಾಗ ಅಂತಿದ್ಲು. ಮಾಮೂಲಿ ಏನಕ್ಕೋ ಪಿತ್ತ ಥರ ಆಗಿರ್ಬೋದು ಅಂತ ನಾವು ಅಂದ್ಕೊಂಡು ಅಲ್ಲಿ ನೋಡಿದ್ರೆ ಒಂದಿನ ಸಡನ್ಲಿ ಆಫೀಸಲ್ಲೇ ಬಿದ್ದೋದ್ಲು. ಆವಾಗ ಅರುಣ್ ಕಾರಲ್ಲಿ ಅಲ್ಲಿ ಗಂಟ ಅರುಣ್ ಮಾತಾಡಿರಲಿಲ್ಲ. ಅರುಣ್ ಕಾರಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಲ್ಲಿ ಸ್ಕ್ಯಾನ್ ಎಲ್ಲ ಮಾಡಿದಾಗಲೇ ಗೊತ್ತಾಗಿದ್ದು ಅದು ಅವಳಿಗೆ ಬ್ರೈನ್ ಟ್ಯೂಮರ್ ಆಗಿದೆ ಅಂದ್ಬಿಟ್ಟು. ನಾವು ಫಸ್ಟ್ ಸ್ಟಾರ್ಟಿಂಗ್ ಇವಳು ಹೋಗಿ ತೋರಿಸ್ಕೊಂಡಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಇವಳು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ಕೊಬಂದ್ಲು. ಕೊನೆಗೆ ಹೋಗಿ ತೋರಿಸೋ ಹೊತ್ತಿಗೆ ಅದು ಫೈನಲ್ ಸ್ಟೇಜ್ಗೆ ಹೊಂಟೋಗಿದೆ, ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದರು. ಅದಲ್ದೇ ಇವಳು ಅರುಣ್ ಕಂಡ್ರೆ ಅವ್ಳಿಗೆ ಇಷ್ಟ ಅಲ್ವಾ, ಆವಾಗ ಈ ಥರ ಎಲ್ಲ ಕಣ್ಣು ಮುಂದೆ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಅವಳೇ ಬೇಡ್ಕೊಂಡ್ಲು, ನಾನು ಸಾಯೋ ತನಕನಾದ್ರೂ ನನ್ನ ಜೊತೆ ನೀನು ಮಾತಾಡ್ಕೊಂಡು ಕತೆ ಆಡ್ಕೊಂಡಿರು ಅಂತ. ಅದಕ್ಕೋಸ್ಕರ ಅಷ್ಟೇ, ಇನ್ನೇನು ಇಲ್ಲ. ನೋಡವ ಸ್ವೀಟಿ, ನಾನು ಒಂದು ಮಾತು ಹೇಳ್ತೀನಿ, ನೀನು ನನ್ನ ಮಗಳಿಗಿಂತ ಹೆಚ್ಚಾಗಿದ್ದಿ ಸರಿಯವ? ನಾನು ಹೇಳೋದು ಒಂದು, ಯಾವಳಿಗೋಸ್ಕರ ತನ್ನ ಸಂಸಾರ ಸರಿ ಮಾ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇದ್ದದು ಏನು ಅರ್ಥ ಇದ್ದದು ಹೇಳಿ ನೀನೇ. ಈಗ ಇನ್ನೊಬ್ಬಳ ಜೀವವ ಅದನ್ನು ಉಳಿಸೋನೋ ಇಲ್ಲ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸೋನೋ ಇನ್ನೊಂದು ಮಾಡೋನೋ, ಏನಿವ ಅಮ್ಮ ಹಿಂಗೆ ಸ್ವಾರ್ಥಿಯಾಗಿ ಲೆಕ್ಕ ಹಾಕ್ತಾಳಲ್ಲ, ಸ್ವಾರ್ಥಿಯಾಗಿ ಯತ್ನೆ ಮಾಡ್ತಾಳಲ್ಲ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ಇಷ್ಟು ಮಟ್ಟಕ್ಕೂ ಮಾತಾಡ್ತಾಳಲ್ಲ ಇವ ಅಮ್ಮ ಅನ್ಕೊಂಡ್ರು ಪರವಾಗಿಲ್ಲ. ಹೇಳವ ನೀನೇ, ಆ ಇವನು ಕಟ್ಕೊಂಡಿರೋ ಎರ್ತಿ ಮುಖ್ಯವೋ ಕಂಡವ್ರು ಮುಖ್ಯವೋ ಹೇಳಿ ನೀನೇ. ಆಂಟಿ ನೀವು ಹೇಳೋ ಸರಿ ಆಂಟಿ, ಆದರೆ ಅವಳು ಸಾಯೋ ಇದ್ರಲ್ಲಿ ಇದ್ಲಲ್ವಾ, ಸಾಯೋರ್ನ ಇವಾಗ ಒಂದು ಜೈಲಲ್ಲಿ ಕೊಲೆ ಮಾಡಿಬಿಟ್ಟು ಹೋಗಿದ್ರು ಕೂಡ ಅವ್ರ ಗಲ್ಲು ಏರಿಸ್ಬೇಕಾದ್ರೆ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳ್ತಾರಂತೆ. ಹಾಗೆಯೇ ಇವಾಗ ಸಾಯ್ತಾಳೆ, ಇನ್ನು ಒಂದು ತಿಂಗಳು ಅವಳು ಇರಲ್ಲ ಅಂತಂದಾಗ ಅರುಣ್ ಏನು ಮಾಡ್ಬೋದು ಹೇಳಿ ನೀವೇನೆ?
ಅವನಿಗೂ ಒಂದು ಸ್ವಲ್ಪ ಮಾನವೀಯತೆ ಅನ್ನೋದಿರುತ್ತೆ ಅಲ್ವಾ? ಅದಕ್ಕೋಸ್ಕರ ಇನ್ಯಾವ ಥರ ಸಂಬಂಧ ಇಲ್ಲ. ಸುಮ್ಮನೆ ಅವು ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಇದ್ದಾನೆ ಅಷ್ಟೇ. ಅಷ್ಟು ಬಿಟ್ಟರೆ ಯಾವುದೇ ಥರದಲ್ಲೂ ಇಲ್ಲ. ಇವಾಗ ಫುಲ್ ಸೀರಿಯಸ್ ಆಗಿಬಿಟ್ಟಿದೆ. ಅದೇ ಅವತ್ತು ಸೌಮ್ಯನ್ಗೇನೋ ರೆಡಿ ಆಗು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗ್ಲಿಲ್ವಲ್ಲ ಮನೆ ಊರಿಗೆ. ಹ್ಞೂ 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 ಅವತ್ತು ಅವನು ಹೊರಡಲೇಬೇಕು, ನಾನು ಸೌಮ್ಯನ ನಾನು ಹೊರಗಡೆ ಕರ್ಕೊಂಡು ಹೋಗ್ಬೇಕು ಹೇಳಿದ್ದೀನಿ ಅಂದ್ಕೊಂಡು ಹೊರಡೋಕ್ಕೆ ಅಂತ ಇದ್ದರು. ಅಷ್ಟೊತ್ತಿಗೆ ನಾನೇ ಫೋನ್ ಮಾಡಿದೆ. ಇಲ್ಲಿ ಬ್ಲಡ್ ಕ್ವಾನ್ಮೆಟು ಮತ್ತು ತಲೆ ಸುತ್ತೆಲ್ಲ ಬಿದ್ದೋಗ್ಬಿಟ್ಲು, ಭಯ ಆಗೋಯ್ತು ನನಗೆ. ಅವಾಗ ನಾನು ಫೋನ್ ಮಾಡಿದೆ. ಇವಾಗ ತಗೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿದ್ದಾರೆ, I C ಯುವಲ್ಲಿ ಇಟ್ಟಿದ್ದಾರೆ, ತುಂಬ ಕ್ರಿಟಿಕಲ್ ಆಗಿದೆ, ಬದುಕೋದಕ್ಕೆ ಡೌಟು ಅಂತ ಇದ್ದಾರೆ. ಅಯ್ಯೋ, ಸಾತ್ ಹೋಗಿ ಬಂದ್ಬಿಟ್ಟಿದ್ದಾಳೆ. ಹೌದು ಆಂಟಿ, ಇವತ್ತು ನಾಳೆನೋ ಅವಳು ಮುಗಿಯುತ್ತೆ ಅವಳ ಕತೆ. ಅದಕ್ಕೇ ನಾನು ಅಂದೆ ಇವರಿಗೆ, ಹೋಗು ಅರುಣ್, ಹೋಗಿ ನಿಮ್ಮ ಜೀವನ ಸರಿ ಮಾಡ್ಕೊಳ್ಳಿ ಮೊದಲು ಅಂತ. ಇನ್ನು ಎರಡು ದಿನ ಮೂರು ದಿನದಲ್ಲಿ ಸಾಯೊಳಗೆ ನೋವು ಕೊಡೋದು ಬೇಡ ಅಂದ್ಬಿಟ್ಟು ಉಳ್ಕೊಂಡಿದ್ದಾರೆ ಅಷ್ಟೇ. ಅವಳು ಮಾಡಿದ ಮೋಸಕ್ಕೆ ಆ ಭಗವಂತನೇ ಶಿಕ್ಷೆ ಕೊಟ್ಬಿಟ್ಟ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಅವಳು ನೋಡಿದ್ರೆ ಸಖತ್ ಬೇಜಾರಾಗುತ್ತೆ. ಏನು ಮಾಡ್ತೀರಿ, ಏನು ಹೇಳೋಂಥ ಪರಿಸ್ಥಿತಿ ಇಲ್ಲ. ಇನ್ನು ಯಾವಾಗ ಸಾಯ್ತಾಳೆ ಅಂತಲೇ ಗೊತ್ತಿಲ್ಲ. ಮಾತುಕತೆ ಎಲ್ಲ ನಿಂತೋಗಿದೆಯಂತೆ.
ಅಲ್ಲ ಕಣ್ ಮಗ, ನಾವೇನು ಮನ್ಸರಾಗಿತ್ತಿಲ್ವಾ? ಈ ಥರ ಈ ಥರ ಹಿಂಗೆ ಆಗದೆ ಅಂದಿದ್ರೆ ನಾವು ಬೇಡ ಅಂತಿದ್ವಾ? ಎರ್ತಿ ಕುಟ್ಟೆ ಹೇಳ್ಕೊಬೋದಾಯ್ತಲ್ಲ, ಹಿಂಗೆ ಆಗದೆ ಇವಳಿಗೆ ಅದಕ್ಕೆ ನೋಡ್ಕೊತೇವ್ನಿ ಅಂತ ಅಂದಿದ್ರೆ ಅವಳು ಬೇಡ ಅಂದ್ಬಿಡ್ತಿದ್ಲ. ನಾನು ಸೊಸೆ ಅಂತೇವಳ ಬೇಡ ಅನ್ನಕ್ಕೆ.
ಅಂಕಲ್ ಅದೇನೇ ಮಾಮೂಲಿ ಗೊತ್ತಾಗ್ಬಿಟ್ರೆ ಎಲ್ಲಿ ಹಾಸ್ಪಿಟ್ಲ್ ಕಳಿಸಲ್ಲ, ಎಲ್ಲಿ ಇವಳನ್ನ ನೋಡ್ಕೊಳಕ್ಕೆ ಬಿಡಲ್ಲ ಅಂತ ಅವರು ಥಿಂಕ್ ಮಾಡ್ಕೊಂಡು ಆ ಥರ ಅವ್ರು ಹೇಳಿಲ್ಲ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
ಅಲ್ಲ ಕಣವ, ಇದನ್ನ ಹೇಳ್ಬಿಟ್ಟಿದ್ರೆ ನಾವು ಇಲ್ಲಿ ಗಂಟೆ ದಣಿಕ ಬರಂಗೆ ಇಲ್ವಲ್ಲವ. ಮೂರು ದಿವಸದಲ್ಲಿ ಬಂದ ಬಂದವನಿಗೆ ಬೋಧಿ ಕಳಿಸ್ಬಿಟ್ಟು ಜೀವನೇ ತಡಿನಿಲ್ಲ ಕಣ್ಮಗ. ನಾನೇನು ನಿಮ್ಮ ಮನೆ ನೋಡಿತಿಲ್ಲ, ಇವಳು ನೋಡಿದ್ಲಂತಲ್ಲ, ಅದಕ್ಕೆ ಕರ್ಕೊಂಡು ಬಂದೆ ನೋಡೋದು ನಡಿ ಅನ್ಕೊಂಡು.
ಅಂಕಲ್ ಪ್ಲೀಸ್ ಅಂಕಲ್, ಆ ಅರುಣ್ಗೇನು ಬೈಯಕ್ಕೆ ಹೋಗಬೇಡಿ ಪಾಪ, ಅವನದೇನು ತಪ್ಪಿಲ್ಲ, ಸುಮ್ಮನೆ ಯಾಕೆ ಬೈತೀರಾ?
ಅವ್ನಿಗೆ ಯಾಕೆ ಬೈಯವ? ನಮಗೆ ಹುಚ್ಚ ಸುಮ್ಮ ಸುಮ್ಮನೆ ಬೈಯಕ್ಕೆ? ಅವ್ನ ಆಡ ಆಟಗಳು ನಮ್ಗೆ ಹಂಗೆ ಹಿಡಿಯೋಕಿಲ್ಲ ಅಷ್ಟೇ, ಇನ್ನೇನು ಇಲ್ಲ. ಹೇಳ್ಬಿಡ್ಬೇಕಾಗಿತ್ತು ಈ ಥರ ಈ ಥರ ಹಿಂಗೆ ತೊಂದರೆ ಆಗದೆ ನಾನು ಬರೋಕ್ಕಾಗಿಲ್ಲ ನಾನು ಅಂತ ಎರ್ತಿ ಕುಟ್ಟಿ ಹೇಳಿದ್ರು. ನನ್ನ ನಿನ್ನ ನಿಜ ಮಗ ನೀನು, ಅವಳ ಬಗ್ಗೆ ಗೊತ್ತಿಲ್ಲ ನನ್ನ ನನ್ನ ಸೊಸೆ ಬಗ್ಗೆ. ಅವಳು ಅವಳಿಗೆ ಮನ್ಸತ್ವ ಇಲ್ವಂಗಾರೆ? ಹಾಂ, ನನ್ನ ಸೊಸೆ ಭಾಳ ಒಳ್ಳೆ ಅವಳು ಕಣವ. ಅವಳಿಗೆ ಹಿಂಗೆ ಆಗದೆ ಅಂತ ಅಂದಾಗ ಅಂದಿದ್ರೆ ಅವಳೇ ಬಂದು ನೋಡ್ಕೊಳ್ಳೋಳು ಅಂತ ಒಳ್ಳೆ ಹೆಂಗ್ಸು ಅವಳು. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಕಳ್ಕೊಳ್ಳು ಥರ ಆಡ್ದಾಗ ಎಂಥವ್ರಿಗಾರು ಅನುಮಾನ ಅಲ್ವಮ್ಮ?
ಹೌದು ಅಂಕಲ್, ನೋಡಿ ಅದೇ ಭಯಪಟ್ಟಿದ್ದವನು, ಗೊತ್ತಾದ್ರೆ ಎಲ್ಲಿ ಇವಳನ್ನ ಸಾಯಕಾಲದಲ್ಲಿ ನೋಡ್ಕೊಳ್ದಂಗೆ ಆಗುತ್ತೆ ಅಂತ. ಅದಲ್ದೇ ಯಾರೂ ಇಲ್ಲ ಅಂಕಲ್, ಅನಾಥೆ ಅವಳು, ಯಾರೂ ಇಲ್ಲ, ಹಿಂದೆ ಮುಂದೆ ಯಾರೂ ಇಲ್ಲ. ಅದರಿಂದ ಅವನು ಅಷ್ಟೊಂದು ಅವಳು ಕಂಡ್ರೆ ಹೊಟ್ಟೆ ಉರ್ಕೊಂಡಿದ್ದಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ.
ಸರಿ ಬಿಡವ, ಆಯಿತು ಆಯಿತು ಬಿಡು. ನಮಗೇನು ಗೊತ್ತಿತ್ತಿಲ್ಲ. ಸರಿ ಆಯಿತು. ಎಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಾರವ?
ಅದ W X Y Z hospital.
Hospital ಖರ್ಚು ಪರ್ಚಲನೆ?
ಎಲ್ಲ ನಮ್ಮ ಬಾಸ್ ನೋಡ್ಕೋತಾ ಇದ್ದಾರೆ, ಅವರೇ ಎಲ್ಲ ಖರ್ಚು ನೋಡ್ಕೊಳ್ತಾ ಇದ್ದಾರೆ ಫ್ರೀಯಾಗಿ. ಅರುಣ್ನ ನೋಡ್ಕೊ ನೀನು ಅಂತಲೂ ಅವರು ಹೇಳಿದ್ದಾರೆ, ಅದಕ್ಕೋಸ್ಕರ ನೋಡ್ಕೋತಾ ಇರೋದು ಅಷ್ಟೇ. ಇಲ್ಲ ಅಂದರೆ ಕೇಳಿ ಅಂಕಲ್, ನಿಜವಾಗ್ಲೂ ಸೌಮ್ಯನ ಬಗ್ಗೆ ನಮಗೂ ತುಂಬ ಕಾಳಜಿ ಇದೆ. ಈ ಥರ ಏನಾರೇ ಈ ಥರ ಅವನು ಕೆಟ್ಟ ಕೆಲಸ ಮಾಡ್ತಾನೆ ಅಂತ ಗೊತ್ತ ಗೊತ್ತಾಗಿದ್ರು ನಾವು ಸುಮ್ಮನೆ ಇರ್ತಿರ್ಲಿಲ್ಲ. ನಾವು ನಿಜವಾಗ್ಲೂ ಬಂದು ನಾವು ಹೇಳ್ತಿದ್ದೋ. ಆದರೆ ಅವ್ನು ಆ ಥರದವನಲ್ಲ, ಇವಾಗ ತುಂಬ ಬದಲಾಗಿದ್ದಾನೆ. ಅದಲ್ದನ್ ಸೌಮ್ಯನ ತುಂಬ ಇಷ್ಟಪಡ್ತಾನೆ, ಅದನ್ನ ಅವರು ಅರ್ಥ ಮಾಡ್ಕೋಬೇಕಲ್ವಾ? ಅವ್ನಿಗೆ ಅಂದರೆ ಮಾಮೂಲಿ ಗೊತ್ತಿಲ್ಲ ಕಣವ, ಯಾವಾಗಲೂ ಎಂಟು ಗಂಟೆ ಒಂಬತ್ತು ಗಂಟೆ ಹೊತ್ತಿಗೆ ಮನೆಯಾಗ ಬಂದ್ಬಿಡೋನು. ಎಲ್ಲಾರು ಚೂರು ಫ್ರೀ ಸಿಕ್ಕ ತಕ್ಷಣ ಬಂದ್ಬಿಡೋದು, ಎಷ್ಟು ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಕತಾಡ್ಕೊಂಡು ನಮ್ಮ ಜೊತೆ ಎಲ್ಲ ಆಟೆ ಮಾಡ್ಕೊಂಡು ಕುತ್ಕೊಳ್ಳೋನು. ಇತ್ತೀಚೆಗೆ ಏನತ್ತಾಗೆ ಮನೆಗೆ ಲೇಟಾಗಿ ಬರೋದು ಹಿಂಗೆಲ್ಲ ಮಾಡೋಕ್ಕಾಗಲ್ಲ, ಅವಳಿಗೆ ಅನುಮಾನ ಬಂದ್ಬಿಡ್ತು, ಇದೇನಪ್ಪ ಹಿಂಗೆ ಅಂತವ, ಏನೋ ಸಮಾಚಾರ ಇರ್ಬೋದು ಅನ್ಕೊಂಡು ಹಂಗೆ ಅನುಮಾನ ಪಟ್ಕೊಂಡು ಹಂಗೆ ಇದು ಮಾಡ್ಕೊಂಡ್ರು ಅಷ್ಟೇ ಕಣ್ಮಗ, ಇನ್ನೇನೂ ಇಲ್ಲ. ಅಯ್ಯೋ ಸದ್ಯ ಕಣವ, ನೀನು ಹೇಳಿದ್ಮೇಲೆ ಸಮಾಧಾನ ಆಯಿತು. ಮೊದಲೋಗಿ ಹಾಸ್ಪಿಟ್ಲಿಗೆ ಹೋಗಿ ಆ, ಮಾತಾಡ್ಸ್ತೀವಿ ನಾವೇ ತಗಿನೇನು ಮಾಡಿ. ಆ, ಮಾತಾಡಲ್ಲ ಇಲ್ಲ ಆಂಟಿ, ಮಾತಾಡಲ್ಲ ಅವಳು. ಇನ್ನೇನು ಆ, ಮುಗಿಯುತ್ತೆ ಅಷ್ಟೇ ಅವಳ ಕತೆ. ಕೂತ್ಕೊಳ್ಳಿ ಆಂಟಿ, ಕಾಫಿ ಮಾಡ್ಕೊಬತ್ತೀನಿ. ಹ್ಞೂ ಸರಿ ಕಣವ, ಆಯಿತು. ಅದೇ ನಾನು ಹೇಳ್ಬೇಕು ತಾನೆ, ಹೇಳ್ಬೇಕಲ್ಲ ಮರಿ, ಹಿಂಗೆ ಈ ಥರ ಈ ಥರ ಹಿಂಗೆ ಆಗದೆ ಅಂತವ ಹೇಳ್ದಾನೆ ಬಿಟ್ಟು ಅವಳನ್ನ ಕೆಟ್ಟವ್ರು ಮಾಡೋದ? ಸುಮ್ಮನೆ ಕೆಟ್ಟವ್ರು ಮಾಡೋಕ್ಕಾಗದ ಹೇಳಿ ಈಗ.
ಏನು ಮಾತಾಡ್ಬೇಡ ಬಿಡತ್ತಾಗಿನ್ನು, ಏನೋ ಏನು ಮಾತಾಡ್ಬೇಡ. ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ಹೋಗೋದ ಕೇಳ್ಕೊಂಡು ಅಡ್ರೆಸ ಹೋಗ್ಬಿಟ್ಟು ನೋಡ್ಕೊಂಡು ಊರಿಗೆ ಹೋಗೋದು. ಯಾವಾಗ ಬಂದನ್ ಬರಲಿ, ಬಂದ್ಮೇಲೆ ಅದೇನು ಕುತ್ಕೊಂಡು ಮಾತಾಡೋದಾಯ್ತು. ಇಲ್ಲ ನೀನೇ ಹೋಗ್ಬಿಟ್ಟು ಈ ಥರ ಈ ಥರ ಬಂತೆ ಅಂತ ಎಲ್ಲರೂ ಹೇಳ್ಬಿಟ್ಟು ಬರುವೆ ನೋಡೋದ ಏನಂತ, ಅದು ಏನಂತ ನೋಡ ಸುಮ್ಕಿರಿ ಇವನುವೆ.
ಸರಿ ಬಿಡಿ, ಹಂಗೆ ಮಾಡೋಕ್ಕಾಯ್ತದೆ. ಹಾಳ್ಗರಿದು ಹಾಗಾದ್ರೆ ಕೇಡ್ಗಲ್ ಮುಂಡೆ ಕಲಿಬಾರ್ದು ಕಲ್ತು ಕಂಡವ್ರ ಮನೆ ಹಾಳು ಮಾಡೋರು ಉದ್ದಾರ ಅದಾರ, ಉದ್ದಾರ ಅದಾರ ಹೇಳು. ಹಾಳು ಬೀಳಿಸ್ಬಿಡ್ತದೆ ದೇವರು, ಸುಮ್ಮನೆ ಬಿಟ್ಬಿಟ್ಟದ. ಅವ್ನು ಬಸ್ಲಾಕು ಅವ್ನು ಬಸ್ಲಂತೆ. ಇನ್ನೇನು ನಾವೇನು ಮಾಡಂಗಿದ್ದದು? ಇವನು ಹೇಳ್ದಾನೆ ಬಿಟ್ಟು ಯಾವ ಥರ ವಿಷಯ ಮುಚ್ಚಿಟ್ಟ ನೋಡು, ಯಾವ ಥರ ವಿಷಯ ಮುಚ್ಚಿಟ್ಬಿಟ್ಟು ಹಿಂಗೆಲ್ಲ ಆಡಬೇಕು ಅಂತ ಹೇಳಿತಾ ಹಾಂ ನಿನ್ನ ಮಗನಿಗೆ.
ಹೋಗ್ಲಿ ಬಿಡ್ಲತ್ತಾಗೆ, ಇನ್ನೇನು ಮಾಡಿ ತಲೆಗೆಡ್ಸ್ಕೊಬೇಡ. ಸದ್ಯಕ್ಕೆ ಮನ್ಸಲ್ಲಿರೋ ಗೊಂದಲ ಬಗೆಹರಿತಲ್ಲ, ಅಷ್ಟೇ ಸಾಕು. ನಿಜವಾಗ್ಲೂ ಅದೇನಾಗಿದೆ, ಬಸ್ಸಲ್ಲಿ ಕುತ್ಕೊಂಡು ಅದನ್ನೇ ಯತ್ನೆ ಮಾಡ್ಕೊ ಬಂದೆ. ಈ ಬಡ್ಡಿದಂಗೆ ಕಲ್ತ್ಕೊಬಿಟ್ನಲ್ಲ, ಬೆಣ್ಗೆ ಹೆಂಗೆ ಮಾಡೋದು ಏನು ಅನ್ನೋದು ಯತ್ನೆ ಆಗಿ ಒಸಿ ಅಂದರೆ ಒಸಿ ಅಲ್ಲ ನನಗೆ ನಿಜವಾಗ್ಲೂ ಆ ಪಾಟಿ ಯತ್ನೆಗೆ ಹೋಗಿತ್ತು. ಈಗ ಹೆಂಗೋ ಮನ್ಸಿಗೆ ಭಾಳ ಗುರಾಯ್ತು ಬಿಡು. ಈಗ ಏನಾರು ಆಗಲಿ ನೋಡ್ಕೊಳಕಾಯ್ತು ಒಂದು ಕೈಯ, ತಲೆಗೆಡ್ಸ್ಕೊಳಕ್ಕೆ ಹೋಗೋದು ಬೇಡ. ನಡಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಹಂಗೆ ಊರಿಗೆ ಹೋಗೋದೆ.
ಸರಿ ಸರಿ ಆಯಿತು. ಫೋನು ಮಾಡೋದು ಬೇಡ, ವೇಣ್ಗೊಂದು ಅನ್ಬೇಕು. ಫೋನ್ ಗೀನ್ ಮಾಡಿ ನಿಮ್ಮ ಅಪ್ಪ ಅಮ್ಮ ಬಂದಿರುತ್ತೆ ಹೇಳ್ಬೇಡಕ, ನಾವು ನಾವು ಅಲ್ಲಿಗೆ ಹೋಯ್ತೀವಿ ನೋಡ್ಕೊಂಡು ಹಂಗೆ ಹೋಯ್ತೀವಿ ಅಂದ್ಬಿಟ್ಟು.
ಸರಿ ಸರಿ, ಹಂಗೆ ಮಾಡೋಕ್ಕಾಯ್ತದೆ ಬಿಡು. ಹ್ಞೂ ಸದ್ಯ ಹೆಂಗೋ ಮನ್ಸು ಹಗುರಾಯ್ತು ಕಣವ. ಅಯ್ಯಪ್ಪ, ಒಂದಾಗಿ ಎಣ್ಣೆ ಕಚ್ಕೊಂಡು ಎಲ್ಲಿಯೂ ತಲೆನೋವು ತನಕ ಮಡಿಕೊಂಡನಪ್ಪ ಅಂತ ಹುಸಿ ಯತ್ನೆ ಆಗಿತ್ತಿಲ್ಲ ದೇವ್ರನ್ಗೂ. ಹೆಂಗೋ ಸದ್ಯಕ್ಕೆ ಮನ್ಸು ಈಗ ಹಗುರಾಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.